ಹೇಳಿಲ್ಲ.
ಅಲ್ಲ, ನಿಮ್ಮ ಮಗನಿಗೆ ಕೊಡದೇ ಇರೋದು ಅಸಮಾಧಾನ ಇದೆಯಾ?
ಇಡೀ ಸಮಾಜಕ್ಕೆ ಕೊಡದೇ ಇರೋದ್ರಿಂದ ಸಮಾಧಾನ ಅಸಮಾಧಾನ. ನಮ್ಮ ಸಮಾಜಕ್ಕೆ ಯಾರಿಗಾದರೂ ಒಬ್ರು ಕೊಡಿ ಅಂತ ಕೇಳಿ ಕೇಳಿ ಕೊಡಲೇ ಇಲ್ಲ. ಇಲ್ಲ, ನಿಮ್ಮ ಸಮಾಜಕ್ಕೆ ಕೊಡೋಕ್ಕಾಗೋದಿಲ್ಲ, ನಾವು ಲೆಫ್ಟಿಗೆ ಕೊಡ್ತೀವಿ, ರೈಟಿಗೆ ಕೊಡ್ತೀವಿ, ಸಮಾಜಕ್ಕೆ ಕೊಡಲ್ಲ ಅನ್ನೋವಾಗ ನಾವು ಅದೇ ರೀತಿ ನಿರ್ಣಯ ತಗೋಬೇಕಾಗುತ್ತಲ್ಲ.
ಅಂದರೆ ವಿರುದ್ಧವಾಗಿ, ಕಾಂಗ್ರೆಸ್ ವಿರುದ್ಧವಾಗಿ ಕಾಂಗ್ರೆಸ್ ವಿರುದ್ಧವಾಗಿ ನಿರ್ಣಯ ತಗೊಂತೀರಾ?
ಆ ಕಾಂಗ್ರೆಸ್ನಲ್ಲಿ ನಾವು ಕೇಳಿದಾಗ ನಿಮ್ಮ ಸಮಾಜಕ್ಕಿಲ್ಲ, ನಾವು ಲೆಫ್ಟಿಗೆ ಕೊಡ್ತೀವಿ ಅಂದಾಗ ನಾವು ಒಂದು ನಿರ್ಣಯ ತಗೋಬೇಕಾಗುತ್ತಲ್ಲ.
ಈಗ ನಿಮ್ಮ ಪಾರ್ಟಿಯ
ನಮ್ಮ ಸಮಾಜಕ್ಕಾಗಿ ಸಮಾಜಕ್ಕಾಗಿ ನಾವು ಒಂದು ನಿರ್ಣಯವನ್ನು ತಗೋಬೇಕಾಗುತ್ತೆ.
ಅದೇ ನಿಮ್ಮ ಪಾರ್ಟಿಯ ವರಿಷ್ಠರ ತೀರ್ಮಾನದ ತೀರ್ಮಾನಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಅಸಮಾಧಾನ ಇದೆ.
ಹೌದು.
ಅಲ್ಲ, ತುಂಬಾ ವಿಳಂಬ ಆಗ್ಲಿಲ್ವಾ? ಈಗಾಗಲೇ ಒಂದು ವಾರ ಆಯ್ತು ಟಿಕೆಟ್ ಕೊಟ್ಟು, ಈಗಾಗಲೇ ಘೋಷಣೆ ಆಗಿ ಒಂದು ವಾರ ಆಯ್ತು ಚಿತ್ರದುರ್ಗಕ್ಕೆ. ವಾರ ಆದ್ಮೇಲೆ ನೀವು ಅಸಮಾಧಾನ.
ಆ ವಾರ ಆಯಿತು ಅಂದರೆ ನೋಡೋಣ, ಇವತ್ತು ನಾಳೆ ನೋಡೋಣ ನೋಡೋಣ ಅಂತ ಇದ್ದರು. ಕೊನೆಗೆ ಇಲ್ಲ, ಎಡಗೈ ಲೆಫ್ಟ್ಗೆ ಕೊಡೋದು, ಅಲ್ಲಿ ಬೋವಿಗೆ ಕೊಡೋಕ್ಕಾಗಲ್ಲ ಅಂದಾಗ ನಾವು ನಮ್ಮ ಸಮಾಜ ಇದೆ ಅನ್ನೋದು ತೋರಿಸ್ಕೋಬೇಕಲ್ಲ.
ಕಾಂಗ್ರೆಸ್
ನಮ್ಮ ಸಮಾಜ ಕಡೆಗಣಿಸಿರೋದ್ರಿಂದ
ಅಲ್ಲ, ಈಗ ರಾಷ್ಟ್ರೀಯ ಪಕ್ಷಗಳು ಎರಡೂ ಕೊಟ್ಟಿಲ್ವಲ್ಲ ನಿಮಗೆ? ಎರಡು ರಾಷ್ಟ್ರೀಯ ಪಕ್ಷಗಳು ಬೋವಿ ಸಮಾಜಕ್ಕೆ ಕೊಟ್ಟಿಲ್ಲ.
ಎರಡೂ ಕೊಟ್ಟಿಲ್ಲ.
ಮತ್ತೆ ಈಗ ನೀವು ಆಲ್ಟರ್ನೇಟಿವ್ ನೀವು ನಿರ್ಣಯ ತಗೊಂಡ್ರೆ ಯಾವ ಪಕ್ಷ?
ನಾವು ಕೋಲಾರದಲ್ಲಿ ಅವರು ಅಲಿಯನ್ಸ್ನಲ್ಲಿ ಕೊಟ್ಟಿದ್ದಾರೆ, ಬಿ ಜೆ ಡಿ ಎಸ್ನಿಂದ ಒಂದು ಅವರ ಅಲಿಯನ್ಸ್ನಿಂದ ಕೊಟ್ಟಿದ್ದಾರೆ. B J P J D S ಅಲಿಯನ್ಸ್ನಿಂದ
ಅಲ್ಲಲ್ಲ, ಬಿಜೆಪಿಯವರು ಮತ್ತು ನಿಮ್ಮ ಇವ್ರು ಹೇಳಿದ್ದು ನಮಗೆ ಕೊಡ್ತಾರೆ ಒಂದು ಟಿಕೆಟ್ ಅಂತ ಹೇಳಿದ್ರು ಅಂತ ಅವ್ರು ಹೇಳಿದ್ರು.
ಅವರ ಅಲಿಯನ್ಸ್ನಲ್ಲಿ ಅಲ್ಲಿ ಕೊಟ್ಟಿದ್ದಾರೆ, ಕೋಲಾರದಲ್ಲಿ ಕೊಟ್ಟಿದ್ದಾರೆ. ನಮ್ಮ ಸಮಾಜದಲ್ಲಿ ಮೊದಲಿಂದಲೂ ಕೂಡ ಪಾರ್ಲಿಮೆಂಟ್ ಸೀಟ್ ಯಾವಾಗ ಕೇಳಿದ್ರು ಕೊಡ್ತಾ ಇಲ್ಲ. ಹಿಂದೆ ಬಿ ಜೆ ಪಿನಲ್ಲಿ ಒಂದು ಸರ್ತಿ ಜನಾರ್ದನ ಸ್ವಾಮಿ ಕೊಟ್ಟರು. ನಮಗೆ ಜಿ ವೈ ಕೃಷ್ಣನ್ ಹೋದ ಮೇಲೆ ಎಂಬತ್ನಾಲ್ಕರಿಂದ ಇವತ್ತಿನವರೆಗೂ ಬಿ ಕಾಂಗ್ರೆಸ್ನಲ್ಲಿ ಪಾರ್ಲಿಮೆಂಟ್ ಟಿಕೆಟ್ ಕೊಡ್ತಾ ಇಲ್ಲ, ಒಬ್ಬ ಎಮ್ ಎಲ್ ಸಿ ಕೊಡ್ತಾ ಇಲ್ಲ, ರಾಜ್ಯಸಭೆಯನ್ನು ಕೊಡ್ತಾ ಇಲ್ಲ. ಎಪ್ಪತ್ತು ನಿಗಮ ಮಂಡಳಿ ಮಾಡಿದರು ಈ ಸಮಾಜನ ರೆಕಗ್ನೈಸ್ ಮಾಡಲಿ ಒಂದು ನಿಗಮ ಮಂಡಳಿ ಅಧ್ಯಕ್ಷರನ್ನು ಮಾಡಿ. ಅದರಿಂದ ನಮ್ಮ ಸಮಾಜ ಇದೆಯಾ ಇಲ್ಲವಾ ಅನ್ನೋದನ್ನು ನಾವು ಗುರುತಿಸ್ಬೇಕಲ್ಲ.
ಈಗ
ನಮ್ಮ ಸಮಾಜದ ಪರವಾಗಿ ಎಲ್ಲರೂ ಸೇರಿ ಒಂದು ನಿರ್ಣಯವನ್ನು ತಗೊಳ್ತೀವಿ.
ಕಾಂಗ್ರೆಸ್ ಬಿಟ್ಟು
ನಿಮ್ಮ ಪ ನಿಮ್ಮ ಪಾರ್ಟಿ ಮತ್ತು ವರಿಷ್ಠರ ತೀರ್ಮಾನಕ್ಕೆ ವಿರೋಧ ಇದೆ ಹಂಗಾರೆ. ನಿಮ್ಮ ವರಿಷ್ಠರು ಮತ್ತು ನಿಮ್ಮ ಪಾರ್ಟಿಯ ತೀರ್ಮಾನಕ್ಕೆ ಈಗಿನ ಕ್ಯಾಂಡಿಡೇಟ್ಗಳ ನೇಮಕ
ವರಿಷ್ಠರು ತೀರ್ಮಾನ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದೆ ಅನ್ನೋದೇ ನಾನು ಹೇಳ್ತಾ ಇರೋದು.
ಅದೇ ವಿರೋಧ ಇದೆ ಅವ್ರ ತೀರ್ಮಾನಕ್ಕೆ.
ಈಗ ಪಾರ್ಟಿ ಹೇಳಿ ಈ ಚುನಾವಣೆಗೆ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಮಾಡ್ತೀರಾ ಸರ್? ಹಂಗೆ ನಿಮ್ಮ ಪಾರ್ಟಿ ವರಿಷ್ಠರು ಈ ಚುನಾವಣೆಗೆ ಕೆಲಸ ಮಾಡ್ಬೇಕು ನೀವು ಅಂತ ಹೇಳಿದ್ರೆ ಮಾಡ್ತೀರಾ ಹೆಂಗೆ ಸರ್?
ನಾವು ವರಿಷ್ಠರು ಹೇಳಿದ್ರೆ ನಮ್ಮ ನ್ಯಾಯ ಕೊಟ್ಟರೆ ನಾವು ಮಾಡ್ತೀವಿ, ನ್ಯಾಯ ಕೊಡಲಿಲ್ಲ ಅಂದರೆ ಮಾಡೋದಿಲ್ಲ. ನಮ್ಮ ಸಮಾಜನೇ ಗುರುತಿಸಿಲ್ಲ ಅಂದರೆ ನಾವ್ಯಾಕೆ ಮಾಡೋಣ?
ಒಟ್ಟು ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಪಕ್ಷದ ವಿರುದ್ಧ ಮಾಡ್ತೀರ, ಪಕ್ಷದ ವಿರುದ್ಧ ಮಾಡ್ತೀರ.
ಅದು ನಿರ್ಣಯ ತಗೊಳ್ತೀವಿ ಎಲ್ಲ ಸೇರಿ.
ಅಲ್ಲ ಸರ್, ಈಗ
ಇದು ನಿರ್ಣಯ ತಗೊಳ್ಳೋದು ನಮ್ಮ ಸಮಾಜದ ಎಲ್ಲ ಮುಖಂಡರು ಸೇರಿ ಒಂದು ನಿರ್ಣಯ ತೆಗೆದುಕೊಳ್ತೀವಿ. ಅದು ಶೀಘ್ರದಲ್ಲಿ
ಅಲ್ಲ, ಇರೋದೇ ಒಂದು ಆಪ್ಷನ್ ಅಲ್ಲ. ಅಲ್ಲ, ನೀವು ಕಾಂಗ್ರೆಸ್ ನಮ್ಗೆ ಅನ್ಯಾಯ ಮಾಡಿದೆ ಅಂದ್ರೆ ಅದು ವಿರುದ್ಧ ಮಾಡೋದ ನಿರ್ಣಯನೇ ತಗೋಬೇಕು ನೀವು. ನೀವು ಹೊಸದಾಗಿ ಕೊಡ್ಬೇಕು ಅಂತಿಲ್ಲ.
ಎಲ್ಲರೂ ಸೇರಿದ ಮೇಲೆ ತಗೊಳ್ತೀವಿ, ಯಾವುದಕ್ಕೆ ಅನ್ನೋದು
ಅದೇನೇ ಅದೇನೇ ನಿರ್ಣಯ ಇರೋದೇ ಒಂದು ಆಪ್ಷನ್. ನಿಮ್ಗೆ ಬೇರೆ ಆಪ್ಷನ್ ಏನಿದೆ? ಬೇರೆ ಆಪ್ಷನ್ ಇಲ್ಲ. ಕಾಂಗ್ರೆಸ್ ಪರವಾಗಿ ಮಾಡ್ತೀನಿ ಅಂತ ಏನಿಲ್ಲ, ನೀವು ವಿರುದ್ಧ ಮಾಡಲೇಬೇಕು. ನೀವು ಹೇಳ್ತಾ ಇರೋ ರೀತಿ ನೋಡಿದ್ರೆ ನಮ್ಗೆ ಅನ್ಯಾಯ ಆಗಿದೆ, ಇವ್ರು ಸರಿಪಡಿಸಲ್ಲ, ಆಗಲ್ಲ, ನಾವು ಅನಿವಾರ್ಯ ಮಾಡಬೇಕು ಅಂತ ಅದೇ ಒಂದೇ ಒಂದೇ ನಿರ್ಣಯ ಅದು. ಅದೇ ಯಾವ್ದು ಅಂತ ಹೇಳ್ಬೋದು ಇಲ್ಲೇ ನೀವು. ಅದೇನು ಮೀಟಿಂಗ್ ಮಾಡಿ ಹೇಳೋಂಥದ್ದೇನಿಲ್ಲ, ನೀವು ಹೇಳ್ಬೋದು.
ನಾವೆಲ್ಲ ಸೇರಿ ನಿರ್ಣಯ ತಗೊಳ್ತೀವಿ ಶೀಘ್ರದಲ್ಲಿ.
ಅಲ್ಲ ಸರ್, ಈಗ ನೀವೇ ಹೇಳಿದಿರಿ ವಿಧಾನ ಪರಿಷತ್ ಅವಕಾಶ ಮುಗಿದೋಗಿದೆ, ರಾಜ್ಯಸಭೆ ಮುಗಿದೋಗಿದೆ, ಟಿಕೆಟ್ ಹಂಚಿಕೆ ಆಗಿದೆ. ಯಾವ ರೂಪದಲ್ಲಿ ಈಗ ಅವ್ರು ಸರಿಪಡಿಸ್ಬೇಕು ಅಂತ ನಿಮ್ ನಿರೀಕ್ಷೆ ಇದೆ
ರೀ? ಸಮಾಜಕ್ಕೆ ಅನ್ಯಾಯ ಆಗಿರೋದ್ರಿಂದ
ಸರ್? ನಾನು ಸಮಾಜಕ್ಕೆ ಕೇಳ್ತಿದ್ದೀನಿ, ಸಮಾಜಕ್ಕೆ ಇನ್ನು ಯಾವ ರೀತಿ ಆದ್ಯತೆ ಬೇಕು
ರೀ ಯಾವ ರೀತಿಯೂ ಕೂಡ ಎಲ್ಲ ರೀತಿಯಲ್ಲಿ ಕೂಡ
ಅಲ್ಲ, ಏನಾದ್ರೂ ಡಿಮ್ಯಾಂಡ್ ಇರ್ಬೇಕಲ್ಲ ಅಂತ ನಾನು ಕೇಳ್ತಿರೋದು. ಈಗ ಮೂರು ಅವಕಾಶನೂ ಕ್ಲೋಸ್ ಆಗಿದಾವೆ, ಈಗ ಏನ್ ಡಿಮ್ಯಾಂಡ್ ಕೇಳ್ತೀರಾ ಅಂತ?
ಎಲ್ಲ ನಾನು ಹೇಳಿದೆ, ನಾವು ಪಾರ್ಲಿಮೆಂಟಿಗೆ ಕೇಳಿದ್ವಿ ಕೊಡಲಿಲ್ಲ, ರಾಜ್ಯಸಭೆ ಕೇಳಿದ್ರೆ ಕೊಡಲಿಲ್ಲ, ಎಮ್ ಎಲ್ ಸಿ ಕೇಳಿದ್ರೆ ಕೊಡಲಿಲ್ಲ, ಒಬ್ಬ ಬೋರ್ಡ್ ಚೇರ್ಮನ್ ಮಾಡಿಲ್ಲ. ಇದರಿಂದ ಎಲ್ಲ ರಂಗದಲ್ಲಿ ಕೂಡ ನಮಗೆ ಅನ್ಯಾಯ ಆಗಿದೆ. ಅದರಿಂದ ಸಮಾಜ ಎಲ್ಲ ಸೇರಿ ಸಮಾಜಕ್ಕಾಗಿ ಒಂದು ಹೋರಾಟವನ್ನು ತಗೊಳ್ತೀವಿ.
ಸರಿ, ಅಲ್ಲ, ಅವ್ರು ಹೇಳ್ತಿರೋದು ನಿಮ್ಗೆ ಸಮಾಜಕ್ಕೆ ನ್ಯಾಯ ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ.
ಅಲ್ಲ, ಈಗ ಬೇಡಿಕೆ ಏನ್ ಇಡ್ತೀರಿ ಅಂತ, ಈಗ ಬೇಡಿಕೆ ಏನ್ ಇಡ್ತೀರಿ ನೀವು ಅಂತ?
ಸರ್ ಈಗ ಸಮ ಸರ್ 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 ವೆಂಕಟರಮಣ
ಮುಂದೆ ಮುಂದೆ ಇವೆಲ್ಲ ಬೇಡಿಕೆಗಳು ಇವೆಲ್ಲ ಈಡೇರಲಿಲ್ಲ, ಅದರಿಂದ ನಾವು ನಿರ್ಣಯ ತೆಗೆದುಕೊಳ್ತಾ ಇದ್ದೀವಿ.
ಸರ್ ಈಗ ಸಮಾಜ ಎಲ್ಲ ಸೇರ್ತೀರಲ್ಲ, ಅಲ್ಲಿ ಶಿವ ಶಿವರಾಜ್ ತಂಗಡಗಿ ಅವ್ರು ಬರ್ತಾರ? ಶಿವರಾಜ್ ತಂಗಡಗಿ ಅವರು ಬರ್ತಾರ ಅಲ್ಲಿ?
ಶಿವರಾಜ ತಂಗಡಗಿ ಮಂತ್ರಿ ಇದ್ದಾನೆ, ಅವನ ಪ್ರಶ್ನೆ ಅಲ್ಲ. ನಮ್ಮ ಸಮಾಜಕ್ಕೆ ಇದೆಲ್ಲ ಅನ್ಯಾಯ ಆಗಿದೆ, ಅದರ ಅದರ ಪರವಾಗಿ ನಾನು ಮಾತಾಡ್ತಾ ಇರೋದು.
ಅಲ್ಲ ಸರ್, ಅಲ್ಲ, ಅವರು ಸಮುದಾಯದವರಲ್ಲ ಸರ್, ಬರ್ತಾರ ಆ ಸಭೆಗೆ? ಆಹ್ವಾನ ಮಾಡಿದಾರ?
ಬರ್ತಾರ ಬಿಡ್ತಾರ ಸೆಕೆಂಡ್ರಿ.
ಅಲ್ಲ, ನೀವು ಇನ್ವೈಟ್ ಮಾಡ್ತೀರಾ ಅವ್ರನ್ನ? ಇನ್ವೈಟ್ ಮಾಡ್ತೀರಾ ತಂಗಡಿಯವ್ರನ್ನ?
ಹಾಂ,
ಇನ್ವೈಟ್ ಮಾಡ್ತೀರಾ ಸಭೆಗೆ?
ನಾನು ಅವನ್ನ ಯಾಕೆ ಮಾಡಲಿ, ಮಾಡೋದಿಲ್ಲ.
ಅಲ್ಲ ಸರ್, ಸಮಾಜದ ಸಭೆ ಕರೀತೀರಲ್ಲ, ಅವರು ನಿಮ್ ಸಮಾಜದವರೇನೆ, ಕರೀತೀರಾ ಅಂತ?
ಇರೇ ಸಂದರ್ಭ ಬಂದಾಗ
ಅಲ್ಲ, ತಂಗಡಿ ಅವರಿಗೆ ಅವರು ಬೋವಿ ಸಮಾಜದವರಲ್ವಾ? ತಂಗಡಿಗೆ ಅವರು ಬೋವಿ ಬೋವಿ ಸಮಾಜದವರಲ್ವಾ?
ಎಲ್ಲ ಮಾಜಿ ಶಾಸಕರು ಹಿರಿಯ ಮುಖಂಡರು ಸೇರಿಸಿ ನಾವು ನಿರ್ಣಯ ತಗೊಳ್ತೀವಿ.
ಈಗ ಕಾಂಗ್ರೆಸ್ ನಿಂದ ಲಾಸ್ಟ್ ಟೈಮ್ ವಿಧಾನ ಪರಿಷತ್ ವಿಧಾನಸಭೆ ಇದರಲ್ಲಿ ನಿಮ್ಮ ಪುತ್ರನಿಗೂ ಅವಕಾಶ ಕೊಟ್ಟರು, ತಂಗಡಿಯವರು ಗೆದ್ದು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದಾರೆ ಅಲ್ವಾ?
ಆಗಿದ್ದಾರೆ ತಾನೆ?
ಈ ಮಿಸ್ಟರ್, ಇಲ್ಲಿ ಕೇಳಿ.
ಇಲ್ಲಿ ಕಳೆದ ಸಾರಿ ಒಂಬತ್ತು ಟಿಕೆಟ್ ವಿಧಾನಸಭೆಗೆ ಕೊಟ್ಟಿದ್ರು ಹಿಂದಿನ ಸಾರಿ.
ಕಾಂಗ್ರೆಸ್ ಕಾಂಗ್ರೆಸ್.
ಈ ಸಾರಿ it has come down to four seats.
ನಾನು.
ಈಗ ನಮ್ಮದು ಪರಿಶಿಷ್ಟ ಜಾತಿನಲ್ಲಿ ಇಡೀ ರಾಜ್ಯದಲ್ಲಿ ಮೂರನೇ ಅತಿ ದೊಡ್ಡ ಪರಿಶಿಷ್ಟ ಜ ಜನಾಂಗ. ನೀವು ಜನಸಂಖ್ಯೆಗೆ ಅನುಗುಣವಾಗಿ ಆದರೂ ಕೂಡ ಒಂದು ಅವಕಾಶ ಪಾರ್ಲಿಮೆಂಟಿಗೆ ಕೊಡ್ಬೋದಾಗಿತ್ತು ಅಂತ ನಮ್ಮ ಹಿರಿಯ ಮುಖಂಡರು ನಮ್ಮ ಸಮಾಜದಲ್ಲೆಲ್ಲ ಬೇಡಿಕೆ ಇಟ್ಟಿದ್ರು. ಅನೇಕ ಸಂದರ್ಭಗಳಲ್ಲಿ ಕೂಡ ನಮ್ಮ ವರಿಷ್ಠರುಗಳು ಪ್ರಸ್ತಾಪ ಮಾಡಿದ್ದಾರೆ, ಸಾಮಾಜಿಕ ನ್ಯಾಯದಡಿಯಲ್ಲಿ ನಿಮಗೆ ಒಂದು ಅವಕಾಶ ಕೊಡ್ತೀವಿ ಅಂತಂದು ಕೂಡ ಹೇಳಿದ್ರು, ಅನೇಕ ಸಭೆಗಳಲ್ಲಿ ಹೇಳಿದ್ರು. ಕೊನೆಗೆ ಅದು ಯಾವ್ಯಾವ ಪ್ರಸಂಗಗಳಲ್ಲಿ ಯಾವ ಸಂದರ್ಭಗಳು ಒದಗಿ ಬಂದು ಏನೋ, ರೈಟ್ಗೆ ಕೊಡಬೇಕು ಲೆಫ್ಟ್ಗೆ ಕೊಡಬೇಕು ಅನ್ನೋ ತೀರ್ಮಾನದಿಂದ ಈಗ ಮೂರು ರೈಟ್ಗೆ ಕೊಟ್ಟಿದ್ದಾರೆ, ಎರಡು ಲೆಫ್ಟ್ಗೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಪಕ್ಷದಿರ್ತಕ್ಕಂಥ ವ್ಯವಸ್ಥೆ. ಈಗ ತಾವು ಕೇಳಿದ್ರಿ ಇಷ್ಟು ದಿವಸ ಡಿಲೇ ಆಯಿತು ಅಂತಕ್ಕಂಥದ್ದು. ಕೊನೆಗೆ ಬಿ ಫಾರಂ ನಾಮಿನೇಷನ್ ಫೈಲ್ ಮಾಡೋ ತನಕ ಕೂಡ ಬದಲಾವಣೆಗೆ ಅವಕಾಶ ಇದೆ ಅನ್ನೋ ಕಾರಣಕ್ಕೆ ನಾವು ಕಾಯ್ತಾ ಇದ್ವಿ. ನಾವು ಎಲ್ಲರ ಹತ್ರನೂ ಕೂಡ ನಮ್ಮ ಅಹವಾಲನ್ನು ಸಲ್ಲಿಸಿದ್ದೀವಿ. ನಮ್ಮ ಎಲ್ಲ ಮುಖಂಡರು ಇನ್ಕ್ಲೂಡಿಂಗ್ ಶಿವರಾಜ್ ತಂಗಡಗಿ ಅವರು ಸೇರಿ ನಮ್ಮ ರಾಜ್ಯದ ಎಮ್ ಎಲ್ ಎಗಳು, ಮಾಜಿ ಎಮ್ ಎಲ್ ಎಗಳು, ಮುಖಂಡರುಗಳೆಲ್ಲ ಹೋಗಿ ಮುಖ್ಯಮಂತ್ರಿಗಳ ತನೂ ಅಹವಾಲು ಕೊಟ್ಟಿದ್ದೇವೆ, ಉಪಮುಖ್ಯಮಂತ್ರಿಗಳ ಹತ್ರನೂ ಅಹವಾಲು ಕೊಟ್ಟಿದ್ದೇವೆ, ಸುರ್ಜೇವಾಲ ಅವರ ಜನರಲ್ ಸೆಕ್ರೆಟರಿ ಹತ್ರನೂ ಕೂಡ ಅಹವಾಲು ಕೊಟ್ಟಿದ್ವಿ. ಅದು ಯಾವ ರೀತಿಯಲ್ಲಿ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು ನಮಗೆ ನಿಗೂಢವಾಗಿರ್ತಕ್ಕಂಥ ಒಂದು ಪ್ರಶ್ನೆ ಆಗಿದೆ.
ಅಲ್ಲ, ಈಗ ನೀವು ಹೇಳ್ತಾ ಇರೋದು ಬದಲಾಯಿಸ್ಕೊಡ್ಬೋದು, ಈಗಲೂ ಕೊಡಿ ಅಂತ.
ಈಗಲೂ ಕೂಡ ಅವಕಾಶ ಇದೆ. ಕೊನೆಗೆ ಬಿ ಫಾರಂ ಕೊಟ್ಟ ಮೇಲೆ ಸಿ ಫಾರಂ ಕೊಡೋಕ್ಕೂ ಅವಕಾಶ ಇದೆ. ಅದು ವ್ಯವಸ್ಥೆ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಅದು. ಆದ್ದರಿಂದ ನಾವೆಲ್ಲ ಸೇರಿ ನಮ್ಮ ಮುಖಂಡರ ನೇತೃತ್ವದಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಚರ್ಚೆ ಮಾಡಿ ಮುಖಂಡರೆಲ್ಲ ಸೇರಿ ಒಂದು ತೀರ್ಮಾನ ಮಾಡಬೇಕು ಅಂತಕ್ಕಂಥದ್ದು ತೆಗೆದುಕೊಂಡಿರ್ತಕ್ಕಂಥ ಒಂದು ನಿರ್ಣಯ. ಆ ನಿರ್ಣಯದಲ್ಲಿ ಎಲ್ಲರೂ ಏನು ಸೇರಿ ಏನು ತೀರ್ಮಾನ ತಗೊಳ್ತೋ ಅದಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರಬೇಕು. ಅವರು ಜಿ ವೈ ಕೃಷ್ಣನಾದ ತರುವಾಯ ಇವರೇ ನಮ್ಮ ಸಮಾಜದ ಮುಖಂಡರು, ಇವರು ಏನು ತೀರ್ಮಾನ ತೆಗೆಂತಾರೆ ಇಡೀ ರಾಜ್ಯದಲ್ಲಿ ಎಲ್ಲ ಕೂಡ ನಮ್ಮ ಸಮಾಜದ ಒಪ್ಕೊಳ್ಳುತ್ತೆ ಅಂತಕ್ಕಂಥದ್ದು.
ಈಗ ಟಿಕೆಟ್.